ರಾಜ್ಯ ಸರ್ಕಾರದ ಏನು ಮೂರನೇ ತಾರೀಕಿನಿಂದ ಏನು ಬಜೆಟ್ ಪ್ರಾರಂಭವಾಗಿದೆ, ಇದರಲ್ಲಿ ಇವತ್ತು ರಾಜ್ಯ ಸರ್ಕಾರ ಕಾರ್ಮಿಕರ, ರೈತರ ಅವರ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಇವತ್ತು ಚರ್ಚೆಗಳು ನಡಿಬೇಕಾಗಿದೆ. ಆದರೆ ಅವು ಯಾವುಗಳನ್ನು ಕೂಡ ಮಾಡದೆ ಇವತ್ತು ಬರೀ ಜಗಳ ಬಡದಾಟದಲ್ಲೇ ಈ ಅಧಿವೇಶನಗಳನ್ನು ಇವತ್ತು ಸರ್ಕಾರಗಳು ಮುಗಿಸ್ತಾ ಇವೆ. ಇದು ಒಂದು ದುರಂತ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಯಾಕಂದರೆ ಇವತ್ತು ನಮ್ಮಿಂದ ಆರಿಸಿ ಹೋದಂಥ ಯಾರು ಸದಸ್ಯರಿದ್ದಾರ, ಎಮ್ ಎಲ್ ಎಗಳಿದ್ದಾರ, ಎಮ್ ಎಲ್ ಸಿಗಳಿದ್ದಾರ, ಇವರು ತಮ್ಮ ಸ್ವ ಸ್ವಾರ್ಥಕ್ಕಾಗಿ ಅವರು ಅಲ್ಲಿ ಯಾವ ವಿಷಯವನ್ನು ಚರ್ಚೆ ಮಾಡದೆ ಇವತ್ತು ರೈತ ಕಾರ್ಮಿಕರ ಸಮಸ್ಯೆಗಳನ್ನು ಇವತ್ತು ಎಲ್ಲ ಉಲ್ಟಾ ಮಾಡಿಟ್ಟಿದ್ದಾರೆ. ಅವರ ಏನು ಕಾನೂನುಗಳಿದ್ದು, ಇವತ್ತು ಕಾರ್ಮಿಕ ಕಾನೂನುಗಳಿದ್ದು ಅವುಗಳನ್ನು ತೆಗೆದು ಬರೀ ನಾಲ್ಕು ಅಂಶಗಳಂತೇಳಿ ಇಟ್ಟು ಇವತ್ತು ಮಾಲಕರ ಪರವಾದ ಕಾನೂನುಗಳು ಮಾತ್ರ ಇಟ್ಟಿದ್ದಾರೆ. ಅದೇ ರೀತಿ ಇತ್ತು ಎ ಪಿ ಎಮ್ ಸಿ ಕಾನೂನಿತ್ತು. ಆ ಎ ಪಿ ಎಮ್ ಸಿ ಕಾನೂನು ಕೂಡ ಬಿ ಜೆ ಪಿ ಸರ್ಕಾರ ಹಿಂದೆ ತೆಗೆದುಹಾಕಿ ಹೊಸ ಕಾನೂನನ್ನು ತಂದಿದೆ. ಆ ಕಾನೂನು ಕೂಡ ಇವತ್ತು ಈ ಬಂದು ಈಗೇನು ಬಂದಿದೆ ಕಾಂಗ್ರೆಸ್ ಸರ್ಕಾರ, ಅದನ್ನು ತೆಗೆದುಹಾಕಿ ಮತ್ತೆ ಹಳೆ ಕಾನೂನು ತರಬೇಕಾಗಿತ್ತು. ಆದರೆ ಆ ಸ ಈ ಸರ್ಕಾರ ಕೂಡ ಅದನ್ನು ಮಾಡಲಿಲ್ಲ. ಇವತ್ತು ರೈತರಿಗೂ ಕೂಡ ಯಾವುದೇ ಬೆಂಬಲ ಬೆಲೆ ಇಲ್ಲ, ಯಾವುದಕ್ಕೂ ರೈತರ ಬೆಲೆಗೆ ಬೆಲೆ ಇಲ್ಲಾರದ ರೀತಿಯಲ್ಲಿ ಆಗಿದೆ. ಅದಕ್ಕಾಗಿ ಈ ಒಂದು ಅಧಿವೇಶನ ಸಂದರ್ಭದಲ್ಲಿ, ಈ ಬಜೆಟ್ ಸಂದರ್ಭದಲ್ಲಿ ಆ ಕಾನೂನುಗಳನ್ನು ಮರುಸ್ಥಾಪಿಸಬೇಕು. ಅದೇ ರೀತಿ ರೈತ ಕಾರ್ಮಿಕರ ಬೆಂಬಲ ಬೆಲೆಯನ್ನು ಸೂಚಿಸಬೇಕು, ತರಬೇಕು. ಮತ್ತು ಅದೇ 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 ರೀತಿ ಕಾರ್ಮಿಕರ ಇವತ್ತು ಏನು ವೇತನ ಇದೆ ಅದನ್ನು ಕನಿಷ್ಠ ಕೂಲಿಯನ್ನು ಹೆಚ್ಚಿಗೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ.
ಹೆಸರು?
ನನ್ನ ಹೆಸರು Lakshmana Andral, C I T U ಪ್ರಧಾನ ಕಾರ್ಯದರ್ಶಿ.